ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಡೀತು. ಈ ಚುನಾವಣೆ ಭಾರತದಲ್ಲಿ ಏಕಕಾಲಕ್ಕೆ ಆಗಲಿಲ್ಲ. ಕಾರಣ ನೂರಾರು ಇರ್ತವೆ. ಒಂದು ರಾಜ್ಯದಲ್ಲೂ ಒಂದೊಂದು ತರನಾಗಿ ಎಲೆಕ್ಷನ್ ಆಗೋಯ್ತು. ಕರ್ನಾಟಕದ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳಲ್ಲಿ ಒಂದನೇ ಎರಡನೇ ಹಂತದಲ್ಲಿ ಮತದಾನವನ್ನ ನಡೆಸಲಾಯಿತು. ಅದಕ್ಕೂ ಮೊದಲು ಸಮೀಕ್ಷೆಯನ್ನ ಮಾಡಲಾಗಿತ್ತು. ಚುನಾವಣೆ ಆದ ಮೇಲೂ ಸಮೀಕ್ಷೆಯನ್ನ ಮಾಡಲಾಯಿತು. ಇದರಲ್ಲಿ ಬೇರೆ ಬೇರೆ ಸಮೀಕ್ಷಾ ಕೇಂದ್ರಗಳು ಬರ್ತವೆ. ಅದರಲ್ಲಿ exit poll ಅನ್ನೋದು ಒಂದು. ಈ ಸಮೀಕ್ಷಾ ಕೇಂದ್ರ ಟಾಪ್ ಒನ್ನಲ್ಲಿ ಇರೋದು ಉಂಟು. ಈ exit poll ಅನ್ನೋದು ಹೇಗೆ ಸಮೀಕ್ಷೆಯನ್ನ ಮಾಡುತ್ತೆ, ಹೇಗೆ ವರದಿಯನ್ನ ಕಲೆಕ್ಟ್ ಮಾಡುತ್ತೆ ಅನ್ನೋದನ್ನ ಮೊದಲು ತಿಳ್ಕೊಂಬರೋಣ, ಆಮೇಲೆ ಫಲಿತಾಂಶದ ಮಾತು. ಈ ಎಕ್ಸಿಟ್ ಪೋಲ್ನವರು ಬೇರೆ ಬೇರೆ ಏಜೆನ್ಸಿಗಳಿಂದ ಹಾಗೆ ಮಾಧ್ಯಮದವರ ವರದಿಗಳನ್ನು ಕಲೆ ಹಾಕ್ತಾರೆ. ಇದು ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಬೂತ್ನಲ್ಲಿ ಎಷ್ಟು ಪ್ರಮಾಣದಲ್ಲಿ ವೋಟ್ ಆಗಿದೆ, ಜನಗಳ ಹಾಗೂ ನಾಯಕರ ವಿಶ್ವಾಸ ಯಾರ ಮೇಲೆ ಇರಬಹುದು ಎಂಬ ಸಣ್ಣ ಸಣ್ಣ ವರದಿಗಳನ್ನು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಕಲೆ ಹಾಕಲಾಗುತ್ತೆ. ಇದರ ಅಂಕಿ ಅಂಶಗಳ ಪ್ರಕಾರ ಕರ್ನಾಟಕವು ಶೇಕಡ ಎಪ್ಪತ್ತು ಪರ್ಸೆಂಟ್ ಮತದಾನವನ್ನು ಮಾಡಿದ್ದು ಇಂದಿನ ಚುನಾವಣೆಗಿಂತ ಸ್ವಲ್ಪ ಹೆಚ್ಚಳವನ್ನು ತೋರಿಸುತ್ತದೆ. exit poll ಒಂದು ರೀತಿ ಗುಪ್ತಚರ ಇಲಾಖೆಯ ತರಾನೇ ಕೆಲಸ ಮಾಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದು ತನ್ನ ಕೆಲಸವನ್ನು ಪೂರೈಸುತ್ತೆ. ಯಾರ ಪೋಸ್ಟ್ಗಳು, ವಿಡಿಯೋಗಳು, ಹ್ಯಾಶ್ಟ್ಯಾಗ್ಗಳು, ಶೇರು, ಲೈಕು, ಕಮೆಂಟ್ಗಳ ಕಡೆಗೂ ಹೆಚ್ಚಿನ ಗಮನವನ್ನು ಕೂಡ ನೀಡುತ್ತೆ. ವಿವಿಧ ಅಂಕಿಅಂಶಗಳನ್ನು ಒಳಗೊಂಡ exit poll ಸಮೀಕ್ಷೆ ಕೊನೆಯದಾಗಿ ತಾಳೆ ನೋಡಿ ಯಾರ ಒಲವು ಯಾರತ್ತ ಅನ್ನೋದನ್ನ ಖಾತ್ರಿಪಡಿಸುತ್ತೆ. exit poll ಯಾವುದೇ ಪಕ್ಷಪಾತವಿಲ್ಲದ ಸರಿಯಾದ ಪ್ರಶ್ನೆಗಳ ವಿಶ್ವಾಸಗಳನ್ನು ಒಳಗೊಂಡಿದ್ದು, ಇನ್ನು ಇದು ಮತದಾರನ ನಡವಳಿಕೆ, ಹೇಳಿಕೆ, ಕಾರ್ಯಗಳ ಮೇಲೆ ಕಣ್ಣಿಡುತ್ತೆ. ಇಲ್ಲಿ ಅನೇಕ ಮತದಾರರು ಅನಿರ್ದಿಷ್ಟರಾಗಿದ್ದು ಅವರು ಮಾಡುವ ಅಭ್ಯರ್ಥಿಯ ನಿಜವಾದ ಆಯ್ಕೆಯ ಬಗ್ಗೆ ನಿಜವಾದ ಹೇಳಿಕೆಗಳನ್ನು ನೀಡದಿರಬಹುದು. ಅವುಗಳನ್ನು ಇಲ್ಲಿ ಶೋಧಿಸಬೇಕಾಗುತ್ತೆ. ನಂತರ ಪ್ರತಿ ರಾಜ್ಯ, ಜಿಲ್ಲೆ, ತಾಲೂಕು, ಹೋಬಳಿ, ಗಲ್ಲಿ ಗಲ್ಲಿಗಳಲ್ಲಿ ಮಾಹಿತಿಗಳನ್ನು ಕಲೆ ಹಾಕಲಾಗುತ್ತೆ. ಆದರೆ ಈ ಎಕ್ಸಿಟ್ ಪೋಲ್ಗೆ ಬೂತನ್ನು ಪರಿಶೀಲಿಸಲು, ಅಲ್ಲಿ ಮಾಹಿತಿ ಕಲೆ ಹಾಕಲು ಕೂಡ ಚುನಾವಣಾ ಆಯೋಗ ಸಮ್ಮತಿ ಕೊಡುವುದಿಲ್ಲ. ಹಾಗಾದರೆ ಲೋಕಸಭಾ ಚುನಾವಣೆಯಲ್ಲಿ ಮತದಾರರ ಒಲವು ಯಾರಿಗೆ ಹೆಚ್ಚಾಗಿ ಇದೆ ಅನ್ನೋದನ್ನು ನೋಡೋದಾದರೆ, exit poll ಬಿಡುಗಡೆ ಮಾಡಿದ ಅಂಕಿ ಅಂಶಗಳ ಪ್ರಕಾರ ಮಹಾಭಾರತದ ಗದ್ದಿಗೆ ಸ್ವೀಕರಿಸಲಿರುವ ಏಕೈಕ ಪಕ್ಷ ಅದು bjp ಅಂತೆ. ಎನ್ ಡಿ ಎಗೆ ಬರೋಬ್ಬರಿ ಮುನ್ನೂರ ಅರವತ್ತು ಸೀಟುಗಳಿಗಿಂತ ಜಾಸ್ತಿ ಸಿಗಲಿದೆಯಂತೆ. ಎಲ್ಲ ಸಮೀಕ್ಷೆಗಳಲ್ಲೂ bjp ಗೆ ಭರ್ಜರಿ ಗೆಲುವನ್ನ ಹೇಳಲಾಗುತ್ತಿದೆ. ಇನ್ನು ಮಾಧ್ಯಮಗಳು ಕೂಡ bjp ಮುನ್ನೂರಕ್ಕಿಂತ ಹೆಚ್ಚಿನ ಸೀಟುಗಳನ್ನು ಗೆಲ್ಲಲಿದೆ ಎನ್ನುತ್ತಿದ್ದಾರೆ. ದೇಶದಲ್ಲಿ ಮತ್ತೆ ಮೋದಿ ಮೋಡಿ ಮಾಡಿದ್ದಾರೆ. ತಲೆಕೆಳಗಾಗಿದೆ ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ. ಅಧಿಕಾರದ ಗದ್ದುಗೆಯನ್ನ ಏರಲಿದ್ದಾರಂತೆ narendra modi. ಸತತ ಮೂರನೇ ಬಾರಿಗೆ ಮೋದಿ ಅಧಿಕಾರವನ್ನ ಸ್ವೀಕರಿಸಲಿದ್ದಾರಂತೆ. ಎನ್ ಡಿ ಎ ಒಕ್ಕೂಟ ಗೆಲುವು ಸಾಧಿಸಿ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ ಎಂದು ಚುನಾವಣೋತ್ತರ ಸಮೀಕ್ಷೆಗಳು ತಿಳಿಸಿವೆ. ಇನ್ನು ಕರ್ನಾಟಕದಲ್ಲಿ ನೋಡೋದಾದ್ರೆ ಇಪ್ಪತ್ತೆಂಟು ಸೀಟುಗಳಲ್ಲಿ ಎನ್ ಡಿ ಎ ಒಕ್ಕೂಟ ಅಂದರೆ B J P J D S ಮೈತ್ರಿಯಲ್ಲಿ ಇಪ್ಪತ್ನಾಲ್ಕು ಸೀಟುಗಳನ್ನು ಗೆಲ್ಲಬಹುದು, ಹಾಗೆ ಕಾಂಗ್ರೆಸ್ಸು ನಾಲ್ಕು ಸೀಟುಗಳನ್ನು ಗೆಲ್ಲಬಹುದು ಎಂದು ಎಕ್ಸಿಟ್ ಪೋಲ್ನ ಬಿರುಸಿನ ಸಮೀಕ್ಷೆ ಬಹಿರಂಗಪಡಿಸಿದೆ. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯನ್ನು ಗೆಲ್ಲಲು ಭರ್ಜರಿ ರಣತಂತ್ರ ರೂಪಿಸಿದ್ದ bjp ಕಾಂಗ್ರೆಸ್ನ ವರಿಷ್ಠರು ಅದಕ್ಕಾಗಿ ಬೇಕಿದ್ದ ಎಲ್ಲ ರೀತಿಯ ತಯಾರಿಗಳನ್ನು ಕೂಡ ನಡೆಸಿದ್ರು. bjp ಹೈಕಮಾಂಡ್ ಹಾಗೂ ವಿಜಯೇಂದ್ರನ ತಂತ್ರಗಾರಿಕೆ ನಡೆಯುತ್ತಾ ಅಥವಾ ಕಾಂಗ್ರೆಸ್ನ ಗ್ಯಾರಂಟಿ ಭಾಗ್ಯಗಳು ಕೈ ಹಿಡಿತಾವ ಅನ್ನೋದನ್ನ ಮಂಗಳವಾರ ಕಾದು ನೋಡಬೇಕಾಗಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.